ಬ್ಯಾಂಕಾಕ್ನಲ್ಲಿ Balanja Farms ಈ ಹೊಸ ಇವತ್ತಿನ ಎಪಿಸೋಡ್ಗೆ ಸ್ವಾಗತ ಮಾಡ್ತಾ ಇದ್ದೇನೆ. ಇವತ್ತು ನಾವು ತೋರಿಸ್ತಾ ಇದ್ದೇವೆ ಈ ಲೈನ್ ಇದೆಯಲ್ಲ, ಇದು ಪೊಮೆಲೋ ಮತ್ತು ರೂಟ್ ಯಾಮ್ಗಳು, ಗೆಣಸುಗಳು, ಈಗ ಬೇರೆ ಬೇರೆ ರೀತಿಯ ಐಟಮ್ಗಳನ್ನು ನಾವಿಲ್ಲಿ ನೋಡ್ತೇವೆ ನೋಡಿ. ಇಲ್ಲಿ ನೋಡಿ, ಈ ರಾ ಇದೆಯಲ್ಲ, ಈ ರಾ ಇರುವಂಥದ್ದು ಇದು ಕಂಪ್ಲೀಟ್ ಈ ಫುಲ್ ರಾ ಇದೆಯಲ್ಲ, ಇಲ್ಲಿ ಗೆಣಸು, ಪೊಮೆಲೋ ಮತ್ತು ಚೀನಿಕಾಯಿಗಳನ್ನು ನೋಡಿ. ಪ್ಲಾಸ್ಟಿಕ್ ಇದನ್ನು ಜುಟ್ಟನ್ನು ಬರೀ ಶೋವಿಗಾಗಿ ಮೇಲ್ಗಡೆ ಇಟ್ಟಿರ್ತಾರೆ. ಅದಕ್ಕೆ ಕೆಳಗಡೆ ಅದು ಚೀನಿಕಾಯಿ, ಅದು ಆ್ಯಕ್ಚುಲ್ ಪೊಮೆಲೋಗಳು ಇವುಗಳು. ಇಲ್ಲಿ ನೋಡ್ತೇನೆ, ತೋರಿಸ್ಕೊಡ್ತೇನೆ ನೋಡಿ ನಿಮಗೆ. ಅದರ ನಾರ್ಮಲ್ ತೊಟ್ಟನ್ನು ನೀವು ಇಲ್ಲಿ ಕಾಣಿಸ್ಕೊಳ್ಬೋದು ಮಧ್ಯಭಾಗದಲ್ಲಿ. ಇದು ಮೇಲ್ಗಡೆಯಿಂದ ಮಾತ್ರ ಪ್ಲಾಸ್ಟಿಕ್ಕನ್ನು ಇಟ್ಟುಕೊಂಡಿರ್ತಾರೆ ಅಷ್ಟೇ, ಕೆಳಗಡೆ ಚೀನಿಕಾಯಿ ನೋಡಿ. ಅಲ್ಲಿ ಯಾವ ರೀತಿ ಅದನ್ನು ಡೆಕೋರೇಟಿವ್ ಮಾಡ್ತಾರೆ, ಡೆಕೋರೇಟ್ ಮಾಡ್ತಾರೆ ಅಂತ ನೋಡಿ. ಚೀನಿಕಾಯಿಯನ್ನು ಕೂಡ ಯಾ ಯಾಕೆ ಮಾಡ್ತಾರೆ ಗೊತ್ತಿಲ್ಲ, ಯಾರು ಅವರ ಭಾಷೆ ಸ್ವಲ್ಪ ನಮಗೆ ಕಷ್ಟ ಆಗ್ತದೆ, ಆದರೂ ಕೂಡ ಓಕೆ. ನಾವು ಇಲ್ಲಿ ಮುಂದಕ್ಕೆ ಹೋಗೋಣಂತೆ. ಇಲ್ಲಿ ಚ ಪೊಮೆಲೋ ಚೀನಿಕಾಯಿಯನ್ನು ನಾವಿಲ್ಲಿ ತೋರಿಸ್ತೇವೆ ನೋಡಿ. ನೋಡಿ, ಇದು ವಿವಿಧ ರೀತಿಯ ಚೀನಿಕಾಯಿಗಳು ನೋಡಿ. ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಪಂಪ್ಕಿನ್ಸ್ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಇಲ್ಲಿ ಪ್ಯಾಕಿಂಗ್ ನಡೀತದೆ ನೋಡಿ, ಎಲ್ಲ ಉಪವಾಗಿ ವರ್ಣವಾಗಿ ಇವು ನೋಡಿ ಬೇರೆ ಬೇರೆ ಥರದ ಚೀನಿಕಾಯಿಗಳು, ಬೇರೆ ಬಣ್ಣದ ಬೇರೆ ಕಲರ್ ಇರುವಂಥ ಚೀನಿಕಾಯಿಗಳು. ಅಂದರೆ ಇದು ತಾಯಿ ಚೀನಿಕಾಯಿಗಳು. ಇದೇ ಥರದ್ದು ನಿಮಗೆ ಅಮೇರಿಕಾದಲ್ಲಿ ಕೂಡ ಬೇರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಪಮೆಲಗಳು ಸಿಗ್ತದೆ. ಬಟ್ ಅದೇನಂದರೆ ಅದು ಕೋಲ್ಡ್ ವೆದರಿನ ನಮ್ಮಲ್ಲಿ ಅದನ್ನು ಬೆಳೆಸುವಂಥ ಬಹಳ ಕಷ್ಟ ಆಗ್ತದೆ. ಯಾಕಂತಂದ್ರೆ ಅದು ಬಹಳ ವೇಗವಾಗಿ ಅವುಗಳ ಬೆಳವಣಿಗೆ ಇರ್ತದೆ. ಅಷ್ಟು ಬೇಗದ ಶೀಘ್ರವಾಗಿ ನಮ್ಮಲ್ಲಿ ನಮಗೆ ಬೆಳೆಸ್ ಆಗ್ತಾ ಇಲ್ಲ, ಅದು ಗೊಬ್ಬರ ಕೊಟ್ಟು ಅದನ್ನು ಬೆಳೆಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಇದು ಟ್ರಾಪಿಕಲ್ ಪಮೆಲ, ಇದು ಚೀನಿಕಾಯಿಗಳು ನೋಡಿ. ಇಲ್ಲಿ ಪಮೆಲಗೆ ಬರ್ತೇನೆ ನೋಡಿ, ಯಾವ ರೀತಿ ಪ್ಯಾಕಿಂಗ್ ನೋಡಿ. ಈ ರಾಶಿಗೆ ಅದು ಲೆಕ್ಕ ನಿಮಗೆ. ಇವಾಗ ಇಲ್ಲಿ ಮೂವತ್ತು ರೂಪಾಯಿ, ಮೂವತ್ತೈದು ಬಾತ್, ನಲ್ವತ್ತು ಬಾತ್ ಅಂತ ಹೇಳಿದ್ರೆ ಇದು ರಾಶಿಗೆ ಲೆಕ್ಕ ನೋಡಿ. ಅಲ್ಲಿ ಪ್ಯಾ ಪೀಲಿಂಗ್ ಮಾಡ್ತಾ ಇದ್ದಾರೆ ಅವರು, ಸುಲಿತಾ ಇದ್ದಾರೆ, ಸುಲಿದು ಅದನ್ನು ಮತ್ತೆ ಪ್ಯಾಕೆಟ್ ಮಾಡಿ ಮಾರ್ತಾ ಇರುವಂಥದ್ದು. ಅಥವಾ ಇದನ್ನು ಸುಲಿದು ಒಳಗಡೆ ಎಸಳನ್ನು ತೆಗೆಸಿ ಅದಕ್ಕೆ ಉಪ್ಪು ಮೆಣಸು ಇದರ ಜೊತೆಗೆ ಅವರು ಕೊಡ್ತಾ ಇರುವಂಥದ್ದು ನೋಡಿ. ಅಲ್ಲಿ ಪೀಲಿಂಗ್ ನಡೀತಾ ಇರುವಂಥದ್ದು, ಸುಲಿಯುವಂಥದ್ದು, ಒಳಗಡೆಯ ಇದನ್ನು ಎಸಳನ್ನು ಬಿಡಿಸಿಕೊಡುವಂಥದ್ದು ನೋಡಿ. ನಾನಿಲ್ಲಿ ತೋರಿಸ್ತಿದ್ದೇನೆ ನೋಡಿ ಕೈಯಲ್ಲಿ ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾರೆ ಅಂತ ಹೇಳುವಂಥದ್ದನ್ನು ನಾನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ ನಿಮಗೆ. ಕೈಯಲ್ಲಿ ಬಿಡಿಸ್ಬಿಟ್ಟು ಅದನ್ನು ಚಂದವಾಗಿ ಬಿಡಿಸ್ತಾ ಇದ್ದಾರೆ ಅವರು. ಇಲ್ಲಿ ನೋಡಿ, ಅಲ್ಲಿ ನೋಡಿ, ಅವರು ಅದನ್ನು ಫಸ್ಟ್ ಸ್ಟೇಜಲ್ಲಿ ಅವರು ಅಲ್ಲಿ ಎಸಳುಗಳಾಗಿ ಮಾಡ್ತಾ ಇದ್ದಾರೆ. ಸೆಕೆಂಡ್ ಒನ್ ಇಲ್ಲಿ ಬಿಡಿಸಿರುವಂಥದ್ದು. ಮೂರನೇದಾಗಿ ಅವರು ಇಲ್ಲಿ ಪ್ಯಾಕಿಂಗನ್ನು ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಈ ಥರ ಉಪ್ಪು ಮತ್ತು ಮೆಣಸನ್ನು ಜೋಡಿಸ್ಕೊಂಡು ಇಲ್ಲಿರುವಂಥದ್ದನ್ನು ನೋಡಿ. ಉಪ್ಪು ಮೆಣಸು ಮೆಣಸಿನ ಪುಡಿಯನ್ನು ಇಲ್ಲಿ ಇಟ್ಕೊಂಡು ಅವರು ಅದನ್ನು ಮಾರ್ಕೆಟಿಂಗ್ ಮಾಡುವಂಥದ್ದು ಈ ಥರ ಇರ್ತದೆ.
ನೋಡಿ, ಬೇರೆ ಬೇರೆ ರೀತಿಯ ಇದು ಫುಲ್ ರಾ ಇರುವಂಥದ್ದು. ಇದು ನೋಡಿ ಪುಟಾಣಿ ಗಾಡಿಯಲ್ಲಿ ಇದು ಮಾರ್ಕೆಟಿಂಗ್ ನೋಡಿ, ಶಿಪ್ಮೆಂಟ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ. ಯಾವುದೇ ಕೂಡ ನಾನು ಹೇಳ್ತಾ ಹೇಳ್ತಾ ಇರ್ತೀನಲ್ಲ ನಿಮ್ಮ ಕಡೆ, ಯಾವುದೇ ರೈತರ ಮಾರ್ಕೆಟ್ ಇರುವಂಥದ್ದು ನಮ್ಮ ಕೈಯಲ್ಲಿ. ನೋಡಿ, ಸೂಟು ಬೂಟು ಹಾಕಿಕೊಂಡು ನಿಂತ್ಕೊಂಡಿರುವಂತಹ ಚೈನೀಸ್ ಚಕೋತಗಳು ಇವುಗಳು. ವ್ಯಾಲ್ಯೂ ಎಡಿಷನ್ ಈ ಥರ ಮಾಡಿದರೆ ಮಾತ್ರ ನಮ್ಮಲ್ಲಿ ಹೆಚ್ಚು. ಇದನ್ನು ನೋಡಿ, ಆ ಥರ ಪೀಲಿಂಗ್ ಮಾಡ್ತಾ ಇದ್ದಾರೆ, ಸಿಪ್ಪೆಯನ್ನು ಸುಳಿತಾ ನೋಡಿ. ಫಸ್ಟ್ ಒನ್ ನಾನು ಯಾವಾಗಲೂ ಚಕೋತ ತೆಗೆಯುವಾಗ ಹೇಳ್ತಿದ್ದೀನಿ ನಾನು ನಿಮ್ಮಲ್ಲಿ, ಈ ಥರ ಹೊರಗಡೆ ಸಿಪ್ಪೆಯನ್ನು ತೆಗೆದುಬಿಟ್ಟು ನೀವು ಪಿ ಚೂರಿಯಲ್ಲಿ ತೆಗಿಬೇಕು, ಕೈಯಲ್ಲಿ ಬಿಡಿಸ್ಕೊಳ್ಬಾರ್ದು. ಚೂರಿಯಲ್ಲಿ ತೆಗೆದ್ರೆ ಮಾತ್ರ ಅದರ ಆ ಸೊನೆ ಇದೆಯಲ್ಲ ಒಳಗಡೆ ಹಣ್ಣಿಗೆ ಮಿಕ್ಸ್ ಆಗೋದಿಲ್ಲ, ಕಹಿ ಬರೋದಿಲ್ಲ. ನೋಡಿ, ಅಕ್ಕ ಅವರು ಸಿಪ್ಪೆ ತೆಗೀತಾ ಇದ್ದಾರೆ. ಅದನ್ನು ಇಷ್ಟು ಮಾಡಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾರೆ ಇಲ್ಲಿ ನೋಡಿ. ಇದನ್ನು ಪೀಲಿಂಗ್ ಮಾಡುವಂಥದ್ದು ಒಬ್ಬರ ಕೈಗೆ ಪ್ಯಾಕಿಂಗ್ ನೋಡಿ. ಇಲ್ಲಿ ಇನ್ನೊಂದು ಥರದ ಪ್ಯಾಕಿಂಗ್ ನಡೀತಿದೆ. ಬಿಡಿಸ್ಕೊಳ್ಳುವಂಥದ್ದನ್ನು ನಾನು ತೋರಿಸ್ತಿದ್ದೇನೆ ನೋಡಿ. ಟ್ವೆಂಟಿ ಬಾತ್ ಪರ್ ಪ್ಯಾಕೆಟಿಗೆ ಇಲ್ಲಿರುವಂಥದ್ದನ್ನು ಇಲ್ಲಿ ಪೀಲಿಂಗ್ ಮಾಡಿ ಪ್ಯಾಕಿಂಗ್ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ, ಲ್ಯಾಮಿನೇಟ್ ಮಾಡ್ತಾ ಇದ್ದಾರೆ. ಅಕ್ಕ ಅವರು ನಮಸ್ಕಾರ ಮಾಡ್ತಾ ಇದ್ದಾರೆ, ಹಾಯ್ ಹಾಯ್ ಅಂತ ಹೇಳ್ತಾರೆ. ನಮ್ಮ ಇಂಡಿಯಾ ಕಡೆಯಿಂದ, ನಮ್ಮ ಭಾರತ ದೇಶದ ಕಡೆಯಿಂದ ನಮಗೆ ಹಾರ್ದಿಕ ಶುಭಾಶಯಗಳನ್ನ ಕೇಳ್ತಾ ಇದ್ದೇನೆ ನಾನು. ಭಾಳಷ್ಟು ಚಂದವಾಗಿ ಪ್ಯಾಕಿಂಗ್ ನಡೀತದೆ. ಉಪ್ಪು ಮೆಣಸನ್ನು ತುಂಬಿಸ್ಕೊಂಡಿದ್ದಾರೆ ಅಕ್ಕ ಅವರು ಪ್ಯಾಕೆಟಿಗೆ. ಪಿ ಆಯಿತು, ಲ್ಯಾಮಿನೇಟ್ ಆಯಿತು ನೋಡಿ, ಅಷ್ಟು ಪಕ್ಕ ಲ್ಯಾಮಿನೇಟ್ ಮಾಡ್ತಾರೆ. ಒಂದು ರೆಡಿ ಟು ಈಟ್ ಪ್ಯಾಕ್ಗಳು ಇವುಗಳು. ಮುಂದಕ್ಕೆ ಹೋಗೋಣಂತೆ. ನೋಡಿ, ಇಲ್ಲಿ ಸಿಪ್ಪೆನ ಎರಡು ಮೂರು ಟೈಪಲ್ಲಿ ಪ್ಯಾಕಿಂಗ್ ಮಾಡುವಂಥದ್ದು. ಇದು ಇಲ್ಲಿ ಮತ್ತೆ ಪ್ಯಾಕಿಂಗ್ ಮಾಡುವಂಥದ್ದು. ಇಲ್ಲಿ ನೋಡಿ, ಇದು ಸೂಟ್ ಬೂಟ್ ಕಟ್ಕೊಳ್ತಾ ಇದ್ದಾರೆ, ಅದಕ್ಕೆ ಟೈ ಕಟ್ತಾ ಇದ್ದಾರೆ. ಇನ್ನೊಂದು ರೀತಿಯ ಮಾರ್ಕೆಟಿಂಗ್ ಅದು. ಗಾಡಿಯ ತುಂಬಿಕೊಂಡಿದ್ದಾರೆ. ಇಲ್ಲಿ ಬೇರೆ ಬೇರೆ ರೀತಿಯ ಹಣ್ಣುಗಳನ್ನು ನೀವು ಇಲ್ಲಿ ಕಾಣಿಸ್ಕೊಳ್ಬೋದು. ಪೊಮೆಲೋಗಳು, ಚಕೋತಗಳು. ಚಕೋತದಲ್ಲಿ ಸಿಯಾಮ್ ರೂಬಿ ಅಂತ ಹೇಳುವಂಥದ್ದು ಥೈಲ್ಯಾಂಡ್ನ ಒಂದು ವಿಶೇಷ ತಳಿ. ಜೊತೆಗೆ ರೆಡ್ ಸ್ಟಾರ್ ಇದೆ, ಗ್ರೇಪ್ ಫ್ರೂಟ್ಗಳಿದ್ದಾವೆ. ಇಲ್ಲಿ ನೋಡಿ, ಫುಲ್ ಪ್ಯಾಕೆಟ್ಗಳು ಈ ಥರ. ಯಾವ ರೀತಿ two plus two wheel scooter plus ಇದನ್ನು ನೋಡಿ. ಎಲ್ಲ ಗಾಡಿಗಳಲ್ಲಿ ಇಲ್ಲಿ ಮಾರ್ಕೆಟಿಂಗ್ ನಡೀತಾ ಇರತ್ತೆ. ಎಲ್ಲನೂ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗಾಡಿಗಳು. ನಾವು ನೋಡಿ ಕಲಿಬೇಕಿದ್ದದ್ದು, ಇವರ ಜೊತೆಯಲ್ಲಿ ಮಾರ್ಕೆಟಿಂಗ್ ಕಲಿಬೇಕು. ನೋಡಿ, ನಾನು ಆಗಲೇ ಹೇಳಿದಾಗೆ ವಿವಿಧ ರೀತಿಯಲ್ಲಿ ಪ್ಯಾಕಿಂಗ್ಗಳು, ವಿಶಿಷ್ಟವಾದಂತಹ ಪ್ಯಾಕಿಂಗ್ಗಳನ್ನು ನೀವು ಇಲ್ಲಿ ಕಾಣಿಸ್ಕೊಳ್ಬೋದು. ಇಲ್ಲಿ ಹೋಲ್ಸೇಲ್ ಗಾಡಿಗಳಲ್ಲಿ ಬಂದು ಇಳಿಸ್ಕೊಂಡಿರುವಂಥದ್ದನ್ನು ನೀವು ಇಲ್ಲಿ ಕಾಣಿಸ್ತಾ ಇದ್ದೀವಿ.
ಚಕ್ಕೋತಗಳನ್ನು ಇಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಇದೆ. ಏನಿದ್ರು ಕೂಡ ಈ ಥರ ಫುಲ್ ನೀವು ಫುಲ್ ಟ್ರೇಯನ್ನು ನೀವು ತೆಕ್ಕೊಳ್ಬೇಕಾಗ್ತದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಪಮೆಲೋ ಸ್ಪೆಷಲ್ ಎಪಿಸೋಡನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಮತ್ತೆ ನಿಮ್ಮೊಂದಿಗೆ ಮತ್ತೆ ಭೇಟಿಯಾಗೋಣ ಮುಂದಿನ ಎಪಿಸೋಡ್ನಲ್ಲಿ ಥಾಯ್ ಜೊತೆಗೆ Balanja Farms.